COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಉಪೇಂದ್ರ ನಾಯಕ ನಟನಾಗಿ ಅಭಿನಯಿಸಿದ ಚೊಚ್ಚಲ ಸಿನಿಮಾ ಎ, ಈ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೊದಲಿಗೆ 1998ರಲ್ಲಿ ತೆರೆಕಂಡಂತಹ ಈ ಸಿನಿಮಾ ಪ್ರಸ್ತುತ ಯಾಕೆ ಅಂತ ನೀವು ಕೇಳ್ಬೋದು. ಇದಕ್ಕೆ ಉತ್ತರ, ಈ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಎಲ್ಲಿ ಆಗ್ತಾ ಇದೆ, ಯಾವಾಗ ಆಗ್ತಾ ಇದೆ ಅಂತ ಕೇಳೋದಾದರೆ, ಅದಕ್ಕೂ ಮೊದಲು ಈ ಸಿನಿಮಾ ನಿರ್ಮಿಸಿದಂತಹ ದಾಖಲೆಯ ಬಗ್ಗೆ ನಾವು ನಿಮಗೆ ಒಂದು ಚುಟುಕಾಗಿ ಹೇಳಲೇಬೇಕು. ಇದೊಂದು ಸೈಕಾಲಜಿ ಥ್ರಿಲ್ಲರ್ ಕಥಾಹಂದರವನ್ನು ಹೊಂದಿರುವಂಥ ಸಿನಿಮಾ. ಈ ಸಿನಿಮಾದ ನಾಯಕ ನಟ ಉಪೇಂದ್ರ ಅವರು ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಬಣ್ಣ ಹಚ್ಚಿದ್ರು. ಇನ್ನು ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದು ಕೂಡ ಉಪೇಂದ್ರ ಅವರು. ವಿಭಿನ್ನವಾದಂತಹ ರಿವರ್ಸ್ ಸ್ಕ್ರೀನ್ ಪ್ಲೇ ಮೂಲಕ ಆ ಕಾಲದಲ್ಲಿ ಏನೋ ಒಂದು ಸಿನಿಮಾದಲ್ಲಿ ಇದೆ ಅಂತ ಪ್ರೇಕ್ಷಕರನ್ನ ಹುಚ್ಚೆಬ್ಬಿಸಿದಂಥ ಸಿನಿಮಾ. ಬಹುಮುಖ್ಯವಾಗಿ ಈ ಸಿನಿಮಾಗೆ ಗುರುಕಿರಣ್ ಅವರ ಸಂಗೀತ ಮತ್ತಷ್ಟು ಬಲ ತುಂಬಿತ್ತು. ಹಾಡುಗಳಂತೂ ಆ ಕಾಲದಲ್ಲಿ ಎಲ್ಲರನ್ನ ಕೂಡ ರಂಜಿಸಿದ್ದೇ ರಂಜಿಸಿದ್ದು. ಅದು ಎಲ್ಲಿ ಹೋದರೂ ಕೂಡ 90ರ ದಶಕದಲ್ಲಿ, 90ರಿಂದ ಅದು 2000ದವರೆಗೂ ಕೂಡ ಇತ್ತು. 2000 ಇಸವಿವರೆಗೂ ಕೂಡ ಎಲ್ಲಿ ಕೇಳಿದರೂ ಕೂಡ ಉಪೇಂದ್ರ ಅವರ ಎ ಸಿನಿಮಾದ ಹಾಡುಗಳೇ. ಇನ್ನು 1.25 ಕೋಟಿಯಲ್ಲಿ ನಿರ್ಮಾಣಗೊಂಡಂಥ ಈ ಸಿನಿಮಾ ಗಳಿಸಿದ್ದು ಬರೋಬ್ಬರಿ 20 ಕೋಟಿ ರೂಪಾಯಿಯನ್ನು. ಅಂದರೆ ಯಾವ ಮಟ್ಟಕ್ಕೆ ಈ ಸಿನಿಮಾ ಕಲೆಕ್ಷನ್ ಮಾಡಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಲೇಬೇಕು. ಫೆಬ್ರವರಿ 12, 1998ರಲ್ಲಿ ತೆರೆಕಂಡಂಥ ಈ ಸಿನಿಮಾ ತೆಲುಗುಗೂ ಕೂಡ ಡಬ್ಬಿಂಗ್ ಆಯಿತು. ತೆಲುಗಿನಲ್ಲಿ ಈ ಸಿನಿಮಾವನ್ನು ಎ ಅನ್ನುವ ಹೆಸರಿನಲ್ಲೇ ಡಬ್ಬಿಂಗ್ ಮಾಡಿ ಆಂಧ್ರ ಪ್ರದೇಶದಾದ್ಯಂತ ರಿಲೀಸ್ ಮಾಡಿ ಅಲ್ಲೂ ಕೂಡ ತಕ್ಕ ಮಟ್ಟಿನ ಸಕ್ಸಸ್ ಕೂಡ ಆಯಿತು. ಇನ್ನು ತಮಿಳಿಗೆ ಈ ಸಿನಿಮಾವನ್ನು ಅಡವಾಡಿ ಎನ್ನುವ ಹೆಸರಿನಲ್ಲಿ ರಿಮೇಕ್ ಮಾಡಲಾಯಿತು. ಈ ಸಿನಿಮಾ ಮಾರ್ಚ್ 2007ರಲ್ಲಿ ತೆರೆಗೆ ಅಪ್ಪಳಿಸಿತ್ತು. 30 ಮಾರ್ಚ್ 2007ರಲ್ಲಿ ಇದೇ ಎ ಸಿನಿಮಾವನ್ನು ಬೇಸಾಗಿಟ್ಕೊಂಡು ಮಾಡಿದಂಥ ಸಿನಿಮಾ, ಅಂದರೆ ರಿಮೇಕೆ. ಇನ್ನು ಈ ಸಿನಿಮಾಗೆ ಒಂದಿಷ್ಟು ಅವಾರ್ಡ್ಗಳು ಕೂಡ ಬಂದಿವೆ. ಉಪೇಂದ್ರ ಅವರಿಗೆ ಬೆಸ್ಟ್ ಮೇಲ್ ಆ್ಯಕ್ಟರ್ ಅವಾರ್ಡ್, ಹಾಗೆ ಸಂಗೀತಕ್ಕೆ ಗುರುಕಿರಣ್ ಅವರಿಗೆ, ಇನ್ನು ಬೆಸ್ಟ್ ಸೌಂಡ್ ರೆಕಾರ್ಡಿಂಗ್ ಅಂತ ಮುರಳಿ ರಾಯಸ್ವಾಮಿ ಅವರಿಗೆ ಬಂದಿದೆ. ಹಾಗೆ ಬೆಸ್ಟ್ ಎಡಿಟರ್ ಅನ್ನುವ ಅವಾರ್ಡನ್ನು ಟಿ ಶಶಿಕುಮಾರ್ ಅವರು ಪಡ್ಕೊಂಡಿದ್ದಾರೆ.
ಹೀಗೆ ಈ ಸಿನಿಮಾದ ಬಗ್ಗೆ, ಈ ಸಿನಿಮಾದ ಹುಟ್ಟು ಆಗಿರ್ಬೋದು, ಈ ಸಿನಿಮಾ ಬೆಳೆದು ಬಂದಂಥ ರೀತಿ ಆಗಿರ್ಬೋದು, ಪ್ರತಿಯೊಂದರ ಬಗ್ಗೆ ಹೇಳೋದಾದರೆ ಸಿಕ್ಕಾಪಟ್ಟೆ ಇದೆ. ಇದೊಂದು ಈ ಸಿನಿಮಾ ಮಾಡಿದಂಥ ರೆಕಾರ್ಡ್ ಅಷ್ಟೆ. 1.25 ಕೋಟಿಯಲ್ಲಿ ನಿರ್ಮಾಣಗೊಂಡು 20 ಕೋಟಿಯನ್ನು ಬಾಚಿಕೊಂಡಿದೆ ಅಂತ ಹೇಳಿದರೆ ಸಣ್ಣ ವಿಚಾರ ಅಲ್ವೇ ಅಲ್ಲ. ಪ್ರಸ್ತುತ 50 ಕೋಟಿ ಹಾಕಿ 100 ಕೋಟಿ ಮಾಡಿದರೆ ದೊಡ್ಡ ವಿಚಾರ, ಅಂದರೆ 2 ಪಟ್ಟು. ಆದರೆ ಇಲ್ಲಿ ಆಗಿರೋದು ಆ ಥರ ಅಲ್ಲ. 1.25 ಕೋಟಿ ಖರ್ಚು ಮಾಡಿರೋದು, ಬಂದಿರೋದು 20 ಕೋಟಿ. ಹತ್ರ ಹತ್ರ ಒಂದು 15 ಪಟ್ಟು ಹೆಚ್ಚು ಕಲೆಕ್ಷನನ್ನು ಈ ಸಿನಿಮಾ ಮಾಡಿತ್ತು. 1 ರೂಪಾಯಿಗೆ 15 ರೂಪಾಯಿ ತಗೊಂಡಂಗೆ. ಇನ್ನು ಈ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಯಾವಾಗ ಅಂತ ಕೇಳಿದರೆ ಮುಂದಿನ ಶುಕ್ರವಾರ. ಮುಂದಿನ ಶುಕ್ರವಾರ ರಾಜಧಾನಿ ಬೆಂಗಳೂರಿನ ಪ್ರಸನ್ನ ಚಿತ್ರಮಂದಿರದಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. 17ನೇ ತಾರೀಕು ಬೆಳಗ್ಗೆ 6:30ರ ಮೊದಲ ಪ್ರದರ್ಶನ. ಅದಾದ ಬಳಿಕ ಬೆಳಗ್ಗೆ 10:30ಕ್ಕೆ ಪ್ರದರ್ಶನ. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೆ. ಮತ್ತೊಂದಿಷ್ಟು ಚಿತ್ರಮಂದಿರಗಳು ಇದಕ್ಕೆ ಆ್ಯಡ್ ಆನ್ ಆಗ್ಬೋದು. ಹಾಗೆ ಪ್ರಸನ್ನ ಚಿತ್ರಮಂದಿರದಲ್ಲಿ ಮಗದೊಂದಿಷ್ಟು ಪ್ರದರ್ಶನಗಳು ಈ ಸಿನಿಮಾಗೆ ಸಿಗಬಹುದು. ಒಟ್ಟಾರೆಯಾಗಿ ಹೇಳೋದಾದರೆ ಅತ್ಯದ್ಭುತವಾದಂಥ ಸಿನಿಮಾ, ಒಂದು ವಿಭಿನ್ನ ಸಿನಿಮಾ. ಆ ಕಾಲಘಟ್ಟದಲ್ಲೇ ಹೊಸತನವನ್ನು ಕನ್ನಡ ಪ್ರೇಕ್ಷಕರಿಗೆ ಉಣಬಡಿಸಿದಂಥ ಸಿನಿಮಾ. ಸ್ಟಾರ್ ಡೈರೆಕ್ಟರ್ ಉಪ್ಪಿ ಅವರು ಸೂಪರ್ ಸ್ಟಾರ್ ಆದಂಥ ಸಿನಿಮಾ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ಇನ್ನು ಬಹುಮುಖ್ಯವಾಗಿ ಪ್ರಸನ್ನ ಚಿತ್ರಮಂದಿರದ ಬಗ್ಗೆ ಹೇಳೋದಾದರೆ ಅತ್ಯದ್ಭುತವಾದಂಥ ಚಿತ್ರಮಂದಿರ, ತುಂಬಾ ಬೃಹತ್ ಚಿತ್ರಮಂದಿರ, ವಿಶಾಲವಾದಂಥ ಪಾರ್ಕಿಂಗು. ಚಿತ್ರಮಂದಿರದ ಒಳಗಡೆ ಹೋಗ್ತಾ ಇದ್ದಂತೆ ಯಾವುದೋ ಒಂದು ಸ್ಟೇಡಿಯಂಗೆ ಹೋದಂತೆ ಅನುಭವ ಆಗುತ್ತೆ. ತುಂಬಾ ದೊಡ್ಡದಿದೆ ಚಿತ್ರಮಂದಿರ, ಸುಸಜ್ಜಿತವಾದಂಥ ಚಿತ್ರಮಂದಿರ, ವಿಶಾಲ ಪರದೆ, ಸುಖಾಸಿನ ಆಸನಗಳು, ಕಡಿಮೆ ಬೆಲೆಯಲ್ಲಿ ತಿಂಡಿ ತಿನಿಸು, ಸೌಂಡ್ಗಳಂತೂ ತುಂಬಾ ಮುದ ನೀಡುವಂತಿದೆ. Dolby sound system. ಚಿತ್ರಮಂದಿರದ ಬಗ್ಗೆ ಹೇಳೋದಕ್ಕೆ ಪದಗಳೇ ಇಲ್ಲ. ವಿಶಾಲವಾದಂಥ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಕಾರಲ್ಲ ನೀವು ಬಸ್ಸೇ ತಗೊಂಡು ಹೋದ್ರೂ ಕೂಡ ಆ ಮಟ್ಟಕ್ಕೆ ಬಸ್ ಸ್ಟ್ಯಾಂಡ್ ಇದ್ದಂಗೆ ಇದೆ ಪಾರ್ಕಿಂಗ್ ವ್ಯವಸ್ಥೆ. ತುಂಬಾ ಅಚ್ಚುಕಟ್ಟಾದಂಥ ಚಿತ್ರಮಂದಿರ, ತುಂಬಾ ಒಳ್ಳೆಯ ಸಿನಿಮಾ ಕೂಡ. ಈ ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.